ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಅವ್ರಿಗೇನ್ ಸಲಹೆ ಕೊಡ್ತೀರಾ ಸರ್ ಬೇರೆ ಪಾರ್ಟಿ ಮಾಡೋದಕ್ಕೆ ಈಗ?
ನೋಡಿ, ಅದು ಅವರ ಪಕ್ಷದ ಆಂತರಿಕ ವಿಚಾರ. ಅವ್ರನ್ನ ಉಚ್ಚಾಟನೆ ಮಾಡಿರುವಂತಹದ್ದು, ಎಕ್ಸ್ಪೆಲ್ ಮಾಡಿರುವಂಥದ್ದು ಅವರ ಪಕ್ಷದ ಆಂತರಿಕ ವಿಚಾರ. ನಮಗೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಆದ್ರೆ Congress ವಿರುದ್ಧನೂ ನಿರಂತರ ವಾಗ್ದಾಳಿ ಸದನದಲ್ಲಿ, ಹೊರಗಡೆ ನಿಮ್ಮ ವಿರುದ್ಧ, Congress ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ರು.
ಆ ಅವ್ರು ಎಲ್ಲರ ವಿರುದ್ಧ ಮಾಡ್ತಾ ಇದ್ರು. ಅವರು ಪಾರ್ಟಿಲೆಸ್, ಎರಡು ಪಾರ್ಟಿಗೆ ಟೀಕೆ ಮಾಡ್ತಿದ್ರು. ಅವ್ರ ಪಾರ್ಟಿ ಮಾಡಿಲ್ವಾ? ನಮ್ಗೆ ಜಾಸ್ತಿ ಅವ್ರ ಪಾರ್ಟಿ ಮಾಡಿದ್ರು. ವಿಜೇಂದ್ರ ಮತ್ತಿನ್ನಿತರ ಬಗ್ಗೆ ಹ್ಮ್ yadiyoorappa.
ಸರ್, ಈಗ ರಮೇಶ್ ಜಾರಕಿಹೊಳಿ ಅವರೆಲ್ಲ ಪರಿಸ್ಥಿತಿ ಒಂದ್ ರೀತಿ ಅತಂತ್ರ ಆಗಿದೆ. ಅವ್ರನ್ನೇನಾದ್ರು ನೀವು ಮತ್ತೆ ಆಹ್ವಾನ ಕೊಡ್ತೀರಾ ಅವ್ರಿಗೆ?
ನಮ್ಮ ಪಕ್ಷದಲ್ಲಿ ಯಾರನ್ನ ತೆಗೆದುಕೊಳ್ಬೇಕು ಬಿಡ್ಬೇಕನ್ನೋದು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅಂತಿಮವಾಗಿ. ಮತ್ತು ಇದು ಈಗ ಅಪ್ರಸ್ತುತ, ಯಾಕಂದ್ರೆ ನಾವಾಗಿ ಅವ್ರನ್ನ ತಗೋತೀವಿ ಗೊತ್ತೀವಿ ಅಂತ ಹೇಳಕ್ಕೆ ಅವರೇ ನಮ್ಮ ಬಂದಿಲ್ಲ. ಈಗ ಒಂದ್ ವೇಳೆ ಬಂದ್ರೆ, ಅವ್ರು ಬಂದಿಲ್ಲ, ಬಂದ್ರೆ ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಅಷ್ಟು ಸರಳವಾಗಿನೂ ಕೂಡ ಇಲ್ಲ. ಯಾಕಂದ್ರೆ ಬಹಳಷ್ಟು ಅವರು ನಮ್ಮನ್ನು ಕೂಡ ಬೈದಿದ್ದಾರೆ, ಒಂದು ಜನಾಂಗವನ್ನ ಬೈದಿದ್ದಾರೆ. ಹೀಗಾಗಿ ಅಷ್ಟು ಸರಳವಾಗಿ ನಮ್ಮ ಪಕ್ಷದಲ್ಲಿ ಕೂಡ ಅವ್ರಿಗೆ ಮಾಡುವಂಥದ್ದಿಲ್ಲ. ಅದಾಗಿನೂ ಕೂಡ ಅವರು ಅರ್ಜಿ ಸಲ್ಲಿಸಿಲ್ಲ. ಸುಮ್ಮನೆ ನಾವಾಗೆ ಕುತ್ಕೊಂಡು ನಾವಾಗೆ ಇದು ಮಾಡ್ಕೋದು ಸರಿಯಲ್ಲ ಅದು. ಬಹುಶಃ ಏಳನೇ ತಾರೀಕಿಗೆ ಏಳು ಎಂಟು ಟೀಮ್ ಬರ್ತದೆ, ಏರ್ಪೋರ್ಟ್ ಅಥಾರಿಟಿ ಟೀಮ್ ಬರ್ತದೆ. ಸಿದ್ಧತೆ ಮಾಡ್ಕೊಂಡಿದ್ದೀವಿ, ನಿನ್ನೆನೂ ಮೀಟಿಂಗ್ ಮಾಡಿದ್ದೀವಿ, ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಅವರೆಲ್ಲ ಏನೇನು ಕೇಳಿದ್ದಾರೆ ಅದೆಲ್ಲವನ್ನು ಅವ್ರಿಗೆ ಕೊಡ್ತೀವಿ. ಮೂರು ಪ್ಲೇಸ್ ಮಾಡ್ತಾರೆ, ವಿಸಿಟ್ ಮಾಡ್ತಾರೆ. ಇದು ಕೇಳಿ, ಇದು ನಮ್ಮ ಸಂಬಂಧ.
ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವು ಈಗಷ್ಟೇ ತಮ್ನೈಲ್ನಲ್ಲಿ ಕಂಡಂತೆ yathnal ರವರನ್ನು ಬಿಜೆಪಿಯು ಆರು ವರ್ಷಕ್ಕೆ ಪಕ್ಷದಿಂದ ಉಚ್ಚಾಟಿಸಿದೆ. ಈ ಉಚ್ಚಾಟಿಸಿದ ನಂತರ yathnal ರವರು Congress ಗೆ ಸೇರುತ್ತಾರೆ ಎಂಬ ಕಿಂವದಂತಿಯು ಹರಡುತ್ತಿದೆ. ಇದರ ಕುರಿತಾಗಿದೆ ಇಂದಿನ ವಿಡಿಯೋ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಶನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. ಪ್ರೀತಿಯ ಮಿತ್ರರೇ, yathnal ರವರು ಬಿಜೆಪಿಯ ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ಹಲವಾರು ಹೇಳಿಕೆಗಳನ್ನು ನೀಡುತ್ತಿದ್ದು, ಬಿಜೆಪಿಯ ಹೈಕಮಾಂಡ್ ಅವರಿಗೆ ಪದೇ ಪದೇ ನೋಟಿಸನ್ನು ನೀಡುತ್ತಿದ್ದು, ಅವರು ಯಾವುದೇ ರೀತಿಯಲ್ಲೂ ಕೂಡ ಹೇಳಿಕೆಗಳನ್ನು ಕಡಿಮೆ ಮಾಡದೆ ಅವರ ವಿರುದ್ಧವಾಗಿ ಮತ್ತೆಯೂ ಮತ್ತೆಯೂ ಏನೆಲ್ಲ ಇಲ್ಲದ ವಿಷಯಗಳನ್ನು ಹೇಳುತ್ತಿದ್ದರು. ಅದೇ ರೀತಿಯಲ್ಲಿ ಅವರ ವಿರುದ್ಧವಾಗಿ ಕಿಡಿಕಾರುತ್ತಿದ್ದರು. ತಾಳ್ಮೆ ಕಳೆದುಕೊಂಡ bjp ಹೈಕಮಾಂಡ್ yathnal ರವರನ್ನು ಆರು ವರ್ಷಕ್ಕೆ ಪಕ್ಷದಿಂದಲೇ ಉಚ್ಚಾಟಿಸಿ ಬಿಟ್ಟಿತು. yathnal ರವರು ಪಕ್ಷದಿಂದ ಉಚ್ಚಾಟಿಸಲ್ಪಡುವುದು ಇದು ಮೊದಲ ಬಾರಿಯೇನೂ ಅಲ್ಲ, ಇದು ಮೂರನೇ ಬಾರಿಯಾಗಿದೆ. yathnal ರವರು ಮಾಡಿದ ತಪ್ಪೇನು ಅಂದರೆ, ಬಿಜೆಪಿಯಲ್ಲಿ ನಡೆಯುತ್ತಿರುವಂತಹ ಕುಟುಂಬ ರಾಜಕಾರಣದ ವಿರುದ್ಧವಾಗಿ ಅವರು ಪದೇ ಪದೇ ಮಾತನಾಡುತ್ತಿದ್ದರು. ಇದಾಗಿದೆ ಅವರು ಮಾಡಿದಂತಹ ತಪ್ಪು. ಈಗ ಕರ್ನಾಟಕದ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರರವರು yadiyoorappa ರವರ ಮಗನಾಗಿದ್ದರು. ಅವರು ಯಾವುದೇ ರೀತಿಯಲ್ಲೂ ಕೂಡ ಪಕ್ಷದ ಸೀನಿಯರ್ ಆಗುವುದಿಲ್ಲ. ಅವರು yadiyoorappa ರವರ ರಾಜಕಾರಣದ ಮಧ್ಯೆಯಲ್ಲಿ ಬಂದಂತಹ ಒಂದು ರಾಜಕಾರಣಿಯಾಗಿದ್ದಾರೆ. ಆದರೆ ಈ ಬಿಜೆಪಿಯಲ್ಲಿ ಕರ್ನಾಟಕದಲ್ಲಿ ಹಲವಾರು ಸೀನಿಯರ್ಸ್ಗಳಿದ್ದಾರೆ. yathnal, ಅಶೋಕ್ ರವರಂತಹ ಹಲವಾರು ದೊಡ್ಡ ದೊಡ್ಡ ರಾಜಕಾರಣಿಗಳಿರುವಾಗ ಯಾವುದೇ ರೀತಿಯಲ್ಲೂ ಪಕ್ಷಗಳಿಗೆ ಕೊಡುಗೆಗಳನ್ನು ನೀಡದಂತಹ ವಿಜಯೇಂದ್ರರವರನ್ನು ಯಾಕಾಗಿ ಪಕ್ಷದ ಅಧ್ಯಕ್ಷರಾಗಿ ಮಾಡುತ್ತಾರೆ ಎಂಬುದಾಗಿದೆ ಈ yathnal ರವರ ಪ್ರಶ್ನೆ. yathnal ರವರನ್ನು ಉಚ್ಚಾಟಿಸಲ್ಪಟ್ಟ ನಂತರ ಹಲವಾರು ಬಿಜೆಪಿಯ ಕಾರ್ಯಕರ್ತರು ಇದರ ವಿರುದ್ಧವಾಗಿ ಅಸಮಾಧಾನವನ್ನು ಹೊರಡಿಸಿದ್ದಾರೆ. ಅದೇ ರೀತಿಯಲ್ಲಿ ಹಲವಾರು yathnalನನ್ನು ವಿರೋಧಿಸುವಂತಹ ಹಲವಾರು ಕಾರ್ಯಕರ್ತರು ಪಟಾಕಿ ಹೊಡೆದು ಅವರು ಸಂಭ್ರಮಿಸಿದ್ದಾರೆ. ಇನ್ನು yathnal ರವರು ಕರ್ನಾಟಕದ ಅತಿ ದೊಡ್ಡ ಲಿಂಗಾಯತ ನಾಯಕರಾಗಿದ್ದು, ಇವರನ್ನು ಉಚ್ಚಾಟಿಸಲ್ಪಟ್ಟದ್ದು ಬಿಜೆಪಿಗೆ ಅತಿ ದೊಡ್ಡ ಹಿನ್ನಡೆತವನ್ನು ಉಂಟು ಮಾಡುತ್ತದೆ ಎಂದು ಹಲವಾರು ರಾಜಕೀಯ ನಾಯಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು yathnal ರವರನ್ನು ಬಿಜೆಪಿಯು ಮರಳಿ ಪಡೆಯುತ್ತದೆಯೇ ಅಥವಾ Congress ಗೆ yathnal ರವರು ಸೇರುತ್ತಾರೆಯೇ ಅಥವಾ ಹಿಂದುತ್ವದ ಮತ್ತೊಂದು ಪಾರ್ಟಿಯನ್ನು ಬಿಜೆಪಿಯ ಹೊರಗಿರುವಂತಹ ಅತ್ತು ಮತ್ತೊಂದು ಪಾರ್ಟಿಯನ್ನು yathnal ರವರು ಪ್ರಾರಂಭಿಸುತ್ತಾರೆಯೇ, ಹೀಗೆ ಹಲವಾರು ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಇಂದು ಚರ್ಚೆಯಾಗುತ್ತಿದ್ದು, ಈ ಚರ್ಚೆಗೆ Congress ಗೆ ಇವರು ಸೇರುತ್ತಾರೆಯೇ ಎಂಬ ಒಂದು ಪ್ರಶ್ನೆಗೆ ಬಹಳ ಸ್ಪಷ್ಟವಾದಂತಹ ಉತ್ತರವನ್ನು ಪಾಟೀಲ್ ರವರು ನೀಡಿದ್ದಾರೆ. ಆ ಒಂದು ವಿಡಿಯೋವನ್ನು ಈ ವಿಡಿಯೋನ ಮೊದಲ ಭಾಗದಲ್ಲಿ ನಾನು ನಿಮಗೆ ತೋರಿಸಿದ್ದೇನೆ. yathnal ರವರು ಹಿಂದೂ ಹುಲಿ ಎಂಬ ಒಂದು ಹೆಸರಿನಲ್ಲಿ ಬಿಜೆಪಿಯಲ್ಲಿ ಬಹಳ ಅಧಿಕವಾಗಿ ಫೇಮಸ್ ಆಗಿದ್ದಾರೆ. ಯಾಕಂದರೆ ಹಿಂದುತ್ವದ ಹೆಸರಿನಲ್ಲಿ ಅನೇಕ ಚರ್ಚೆಗಳನ್ನು ಮಾಡುವ ಒಬ್ಬರಾಗಿದ್ದಾರೆ ಈ yathnal ರವರು. ಅದೇ ರೀತಿಯಲ್ಲಿ ಒಂದು ವರ್ಷಗಳ ಮುಂಚೆ ಬಿಜೆಪಿಯಿಂದ ಉಚ್ಚಾಟಿಸಲ್ಪಟ್ಟಂತಹ ಮತ್ತೊಂದು ಮಹಾನಾಯಕರಾಗಿದ್ದಾರೆ ಈಶ್ವರಪ್ಪ ಎಂಬವರು. ಇವರು ಕೂಡ ಇದೇ ರೀತಿಯಲ್ಲಿ ಹಿಂದೂ ಹುಲಿ ಎಂಬ ಹೆಸರಿನಲ್ಲಿ ತಿಳಿಯಲ್ಪಡುತ್ತಿದ್ದರು. ಇವರು ಕೂಡ ಇದೇ ರೀತಿಯಲ್ಲಾಗಿದೆ ಬಿಜೆಪಿಯಿಂದ ಉಚ್ಚಾಟಿಸಲ್ಪಟ್ಟಿದ್ದು. ಹೀಗೆ ನೋಡುವಾಗ ಬಿಜೆಪಿಯಿಂದ ಹಿಂದೂ ಹುಲಿ ಎಂದು ಹೆಸರಿಸಲ್ಪಡುವವರು ಅನೇಕವಾಗಿ ಬಿಜೆಪಿಯಿಂದ ಹೊರಗೆ ಎಸೆಯಲ್ಪಡುತ್ತಿದ್ದಾರೆ.
ಹಿಂದುತ್ವದ ನಾಯಕರು ಬಿಜೆಪಿಯಲ್ಲಿ ಮೂಲೆಗುಂಪಾಗಿ ಮಾರ್ಪಡುತ್ತಿದ್ದಾರೆ. ಮುಸ್ಲಿಂ ವಿರೋಧವಾಗಿ ಅನೇಕ ಹೇಳಿಕೆಗಳನ್ನು ಕೊಟ್ಟಂತಹ ಎರಡು ನಾಯಕರಾಗಿದ್ದಾರೆ ಈ yathnal ರವರು ಮತ್ತು ಈಶ್ವರಪ್ಪರವರು. ಇವರು ಯಾವುದೇ ರೀತಿಯಲ್ಲೂ ಯಾವ ಪ್ರಶ್ನೆಗಳು ಬಂದರೂ, ಯಾವ ಸಮಸ್ಯೆ ಬಂದರೂ ಕೂಡ ಇವರು ಮುಸ್ಲಿಮರ ವಿರುದ್ಧವಾಗಿ ಕಿಡಿಕಾರುತ್ತಾರೆ. ಈ ಒಂದು ತಿಂಗಳುಗಳ ಮುಂಚೆ ಈ yathnal ರವರು ಮದ್ರಸಾದ ವಿರುದ್ಧವಾಗಿ, ಮದ್ರಸಾದಲ್ಲಿ ಭಾರತದ ವಿರುದ್ಧವಾಗಿ ನಡೆಯಲು ಮದ್ರಸಾದಲ್ಲಿ ಕಲಿಸುತ್ತಾರೆ. ಭಾರತ ವಿರೋಧಿ, ಸಂವಿಧಾನ ವಿರೋಧಿ ಶಿಕ್ಷಣವನ್ನು ಈ ಮದ್ರಸಾಗಳಲ್ಲಿ ನೀಡುತ್ತಾರೆ. ಹೀಗೆ ಹಲವಾರು ಬಾರಿ ಮುಸ್ಲಿಂ ವಿರೋಧಿ ಹೇಳಿಕೆಗಳನ್ನು ನೀಡಿದಂತಹ ಒಂದು ನಾಯಕರಾಗಿದ್ದಾರೆ ಈ yathnal ರವರು. ಇದರ ಕುರಿತು ಡಿ ಕೆ she ರವರು ಹೀಗೆ ಹಲವಾರು Congress ನಾಯಕರ ಅಭಿಪ್ರಾಯವೇನೆಂದರೆ, ಅದು ಬಿಜೆಪಿಯ ಹೈಕಮಾಂಡ್ ತೆಗೆದಂತಹ ಒಂದು ನಿರ್ಧಾರ, ಅವರು ಪಕ್ಷದ ವಿರುದ್ಧವಾಗಿ ನಡೆದಿದ್ದರಿಂದ ತೆಗೆದಂತಹ ಒಂದು ನಿರ್ಧಾರ. ಅದಕ್ಕೆ ನಾವು ಯಾವುದೇ ರೀತಿಯಲ್ಲೂ ಮಾತನಾಡಲು ಸಾಧ್ಯವಿಲ್ಲ. ನಾವು ನಾವು ಕಾಂಗ್ರೆಸ್ಸಿಗರು, ಅದು bjp ಪಕ್ಷಕ್ಕೆ ಒಳಪಟ್ಟಿದ್ದು, ನಾವು ಯಾವುದೇ ರೀತಿಯಲ್ಲೂ ಅದಕ್ಕೆ ಹೇಳಿಕೆಗಳನ್ನು ನೀಡುವುದಿಲ್ಲ ಎಂಬುದಾಗಿತ್ತು Congress ನ ಮಹಾನಾಯಕರ ಅಭಿಪ್ರಾಯ. ಇನ್ನು ಈ yathnal ರವರನ್ನು ಬೆಂಬಲಿಸುವಂತಹ ಒಂದು ಸ್ವಾಮೀಜಿಯು ಇದು ಬಿಜೆಪಿಗೆ ದೊಡ್ಡ ಹಿನ್ನಡೆತವಾಗಬಹುದು, ಬಿಜೆಪಿಗೆ ಯಾವುದೇ ರೀತಿಯಲ್ಲೂ ಇನ್ನು ಅಧಿಕಾರಕ್ಕೆ ಬರಲು ಸಾಧ್ಯವಿಲ್ಲ ಎಂಬ ಹೇಳಿಕೆಯನ್ನು ಈ ಸ್ವಾಮೀಜಿಯು ನೀಡಿದ್ದಾರೆ. ಅದೇ ರೀತಿಯಲ್ಲಿ ಕಾರ್ಯಕರ್ತರಲ್ಲಿ yathnal ರವರನ್ನು ಉಚ್ಚಾಟಿಸಲ್ಪಟ್ಟ ಕಾರಣವಾಗಿ ಕಾರ್ಯಕರ್ತರೆಲ್ಲರೂ ಕೂಡ ಬಿಜೆಪಿಯಿಂದ ರಾಜೀನಾಮೆಯನ್ನು ನೀಡಿ ಹೊರಬರಬೇಕು ಎಂಬ ಒಂದು ಹೇಳಿಕೆಯನ್ನು ಕೂಡ ಈ ಸ್ವಾಮೀಜಿಯವರು yathnalರ ಪರವಾಗಿ ನೀಡಿದ್ದಾರೆ. ಇನ್ನು yathnal ರವರ ಅಭಿಪ್ರಾಯವೇನೆಂದರೆ, ನಾನು ಯಾವುದೇ ರೀತಿಯಲ್ಲೂ ಕುಗ್ಗಲ್ಲ, ಬಗ್ಗಲ್ಲ, ಇನ್ನೂ ಕೂಡ ನನ್ನ ಹೇಳಿಕೆಗಳು ಇದೇ ರೀತಿಯಲ್ಲಿರುತ್ತೆ, ಇನ್ನೂ ಕೂಡ ನನ್ನ ಹೋರಾಟವು ಹಿಂದುತ್ವಕ್ಕೆ ಬೇಕಾಗಿ ಇದೇ ರೀತಿಯಲ್ಲಿ ಮುನ್ನಡೆಯುತ್ತೆ ಎಂಬ ಒಂದು ಹೇಳಿಕೆಯನ್ನು yathnal ರವರು ನೀಡಿದ್ದಾರೆ. ಅದೇ ರೀತಿಯಲ್ಲಿ ಈ ವಿಜೇಂದ್ರರವರನ್ನು ಕೆಳಗಿಳಿಸುವ ತನಕ ನಾನು ಇನ್ನೂ ಕೂಡ ಹೋರಾಡುತ್ತಲೇ ಇರುತ್ತೇನೆ ಎಂಬ ಒಂದು ಹೇಳಿಕೆಯನ್ನು ಕೂಡ ಅವರು ನೀಡಿದ್ದಾರೆ. ಇನ್ನು ಬಿಜೆಪಿಯ ಮಹಾನಾಯಕರ ಅಭಿಪ್ರಾಯವೇನೆಂದು ನೋಡಿದರೆ, ಆರ್ ಅಶೋಕ್ರವರಂತಹ ದೊಡ್ಡ ದೊಡ್ಡ ನಾಯಕರ ಹೇಳಿಕೆಗಳು, ಇದರ ಅವರ ಅಭಿಪ್ರಾಯಗಳು, ಅದು ಪಕ್ಷದ ತೀರ್ಮಾನ, ಹೈಕಮಾಂಡ್ನ ತೀರ್ಮಾನ, ನಮಗೆ ಏನೂ ಮಾಡೋಕ್ಕಾಗಲ್ಲ ಎಂಬುದಾಗಿದೆ. ಬಿಜೆಪಿಯ ಹೈಕಮಾಂಡ್ ಇವರಿಗೆ ಪದೇ ಪದೇ ನೋಟಿಸನ್ನು ನೀಡುತ್ತಿದ್ದು, ಇವುದು ಇವರು ಯಾವುದೇ ರೀತಿಯಲ್ಲೂ ಕೂಡ ಆ ನೋಟಿಸ್ಗೆ ತಲೆಬಾಗದೆ ಮತ್ತೆಯೂ ಅವರ ಪ್ರಕ್ರಿಯೆಗಳನ್ನು ಇವರು ಮುಂದುವರಿಸಿದ್ದರಿಂದ ಇವರನ್ನು ಆರು ವರ್ಷಕ್ಕೆ ಉಚ್ಚಾಟಿಸಲ್ಪಟ್ಟಿದೆ. ಆರು ವರ್ಷ ಅಂದರೆ ಎರಡು ಸಾವಿರದ ಮೂವತ್ತರವರೆಗೆ ಅಥವಾ ಮೂವತ್ತೊಂದರವರೆಗೆ ಯಾವುದೇ ರೀತಿಯಲ್ಲೂ ಬಿಜೆಪಿಯ ಪಕ್ಷಕ್ಕೆ ಈ yathnal ರವರು ಬದ್ಧರಾಗಿರುವುದಿಲ್ಲ, ಇವರು bjp ಪಕ್ಷದಲ್ಲೇ ಇರುವುದಿಲ್ಲ. ಈಶ್ವರಪ್ಪರವರು ಕೂಡ ಇದೀಗ ಬಿಜೆಪಿಯಿಂದ ಉಚ್ಚಾಟಿಸಲ್ಪಟ್ಟು ಬಿಜೆಪಿಯಿಂದ ಹೊರಗುಳಿದಿದ್ದಾರೆ. ಅವರೊಂದು ಮೂಲೆ ಗುಂಪಾಗಿ ಮಾರ್ಪಟ್ಟಿದ್ದಾರೆ.
ಇನ್ನು yathnal ರವರು ಹಿಂದುತ್ವದ ಹೆಸರಿನಲ್ಲಿ ಮತ್ತೊಂದು ಪಾರ್ಟಿಯನ್ನು ಪ್ರಾರಂಭಿಸಲಿರುವ ಸಾಧ್ಯತೆಗಳಿದೆ. ಲಿಂಗಾಯತರನ್ನು ಸೇರಿಸಿಕೊಂಡು ಬಿಜೆಪಿಯ ಹೊರಗೆ ಒಂದು ಪಾರ್ಟಿಯನ್ನು ಪ್ರಾರಂಭಿಸಲಿರುವ ಎಲ್ಲ ಸಾಧ್ಯತೆಗಳು ಕೂಡ ನಮಗೆ ಕಾಣಿಸುತ್ತಿದೆ. ಇಷ್ಟು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ. ಇಂತಹ ವಿಡಿಯೋಗಳು ಲಭಿಸಲು ಬೇಕಾಗಿ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣೋಣ.